ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ತನ್ನ ಗಂಡನನ್ನ ನದಿಗೆ ತಳ್ಳಿದಂತಹ ಓರ್ವ ಪತ್ನಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಬಳಿಕ ದೂರ ದೂರವೇ ಪತಿ ಹಾಗೂ ಪತ್ನಿ ಇಬ್ಬರು ಉಳ್ಕೊಂಡಿದ್ದಾರೆ. ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿ ನಡೆದಿದ್ದಂತಹ ಘಟನೆ ಇದು. ಕಳೆದ 11ನೇ ತಾರೀಕು ರಾಯಚೂರಿನಲ್ಲಿ ನಡೆದಿದ್ದಂತಹ ಘಟನೆ ಇದು. ನದಿಗೆ ಬಿದ್ದಿದ್ದ ರಾಯಚೂರಿನ ಶಕ್ತಿನಗರ ಮೂಲದ ತಾತಪ್ಪ, ನದಿಗೆ ತಳ್ಳಿದ್ದಂತಹ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ದೇವರಗಡ್ಡಿ ಗದ್ಯಮ್ಮ ಸದ್ಯ ಇಬ್ಬರು ತಮ್ಮ ತಮ್ಮ ಊರುಗಳಲ್ಲೇ ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ದಾರೆ. ನಿನ್ನೆ ತಾತಪ್ಪ ಹಾಗೂ ಗದ್ಯಮ್ಮ ಇಬ್ಬರ ಕುಟುಂಬಸ್ಥರು ರಾಜಿ ಪಂಚಾಯಿತಿ ಮಾಡಿಕೊಂಡಿದ್ದಾರೆ. ಇನ್ನು ತಾತಪ್ಪ ಹಾಗೂ ಗದ್ಯಮ್ಮ ದಂಪತಿ ಇಬ್ಬರು ವಿಚ್ಛೇದನಕ್ಕೆ ಸಿದ್ಧರಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಳಿಯಲ್ಲಿ ಗಂಡ ಹೆಂಡತಿ ಇಬ್ಬರು ತೆರಳಿದರು. ಇದೇ ಸಂದರ್ಭದಲ್ಲಿ ಸೆಲ್ಫಿ ಫೋಟೋ ತೆಗೆಯುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಂಡತಿ ಫೋಟೋ ತೆಗಿಯಂತ ಗಂಡನಿಗೆ ಹೇಳಿ ಕೊನೆಗೆ ಆತನ ಫೋಟೋ ತೆಗೆಯುವ ನೆಪದಲ್ಲಿ ಆತನನ್ನು ನೀರಿಗೆ ತಳ್ಳಿದ್ಲು. ಅದಾದ ನಂತರ ಗಂಡನಿಗೆ ಏನೋ ಈಜು ಬರ್ತಾ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಆತ ಬದುಕಿ ಉಳಿದಿದ್ದ. ಇತ್ತ ಹೆಂಡತಿ ಏನಿದ್ರು ತಾವೇ ಕೈಯಾರೆ ಆತನನ್ನು ತಳ್ಳಿ ಅದಾದ ನಂತರ ನನ್ನ ಗಂಡನ್ನ ಕಾಪಾಡಿ ಕಾಪಾಡಿ ಅಂತ ಜನರ ಬಳಿ ಹೈ ಡ್ರಾಮಾ ಮಾಡಿದ್ಲು. ಆದರೆ ಕೆಲವರ ಮೊಬೈಲ್ನಲ್ಲಿ ಈ ದೃಶ್ಯ ಸೆರೆಯಾಗಿತ್ತು.
ಅಲ್ಲೇರ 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 ಅಲ್ಲೇರ.
ಗೆಳೆಂಬ.
ಅಲ್ಲಮ್ಮ, ಈ ದಾರಿಗೆ ಯಾಕೆ ಬರಕ್ ಹೋಗ್ತಿದ್ದಿ? ಯಾಕ?